Hi friends, welcome back to Sakshi Kitchens and Vlogs. Good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಲಾಗ್ನ ನಾನು ಬೆಳಗ್ಗೆ ಬೇಗನೆ ಶುರು ಮಾಡ್ಕೊಂಡಿದ್ದೀನಿ. ಗುರುವಾರ ಅಮಾವಾಸ್ಯೆ ಇತ್ತಲ್ವ, ಹಾಗಾಗಿ ನಮ್ಮ ಕಡೆ ನಾವು ಇದನ್ನು ಪಂಚಮಿ ಅಮಾವಾಸ್ಯೆ ಅಂತ ಹೇಳ್ತೀವಿ, ಇಲ್ಲೆಲ್ಲ ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯ ಪೂಜೆನೂ ಸಹ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಐದೂವರೆನಷ್ಟರೆಲ್ಲ ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಬೇಗನೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನು ಇವತ್ತಿನ ಪೂಜೆ ಯಾವ ಥರ ಇತ್ತು ಅಂತ ನೋಡ್ಕೊಂಬಂದ್ಬಿಡಿ. ಅದಾದ ನಂತರ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಇವತ್ತಿನ ಪೂಜೆ ಯಾವ ಥರ ಇತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ಈ ಅಮಾವಾಸ್ಯೆನ ನಾಗರ ಪಂಚಮಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ನಮ್ಮ ಕಡೆ ಈ ಅಮಾವಾಸ್ಯೆ ಸಿಂಪಲ್ ಆಗಿಯೇ ಮಾಡ್ತೀವಿ. ಅಂದರೆ ಅಮಾವಾಸ್ಯೆ ಆಗಿ ಐದು ದಿನಕ್ಕೆ ನಾವು ಹಾಲನ್ನ ಹಾಕೋದ್ರಿಂದ ಅವತ್ತಿನ ದಿನ ತುಂಬ ಚೆನ್ನಾಗಿ ಹಬ್ಬನ ಮಾಡ್ತೀವಿ. ಆದರೆ ಈ ಅಮಾವಾಸ್ಯೆ ಪೂಜೆ ಏನಿರುತ್ತಲ್ವ, ನಾರ್ಮಲ್ ಪೂಜೆ ಥರನೇ ಮಾಡ್ಕೊಂಡಿರ್ತೀವಿ ಅಷ್ಟೇ. ಇಲ್ಲಿ ಬೆಂಗಳೂರಲ್ಲೆಲ್ಲ ಏನಂದರೆ ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ ಇದನ್ನು. ಅಂದರೆ ಗಂಡನ ಪಾದ ಪೂಜೆನ ಮಾಡಿಬಿಟ್ಟು ಅವತ್ತಿನ ದಿನ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ. ನಮ್ಮ ಕಡೆ ಇದೆಲ್ಲ ಗೊತ್ತೇ ಇಲ್ಲ, ಹಾಗಾಗಿ ನಾನು ಅದನ್ನೇನು ಇಲ್ಲಿ ಮಾಡೋದಕ್ಕೇನು ಹೋಗಲಿಲ್ಲ. ನಾನು ನಮ್ಮ ಕಡೆ ಯಾವ ಥರ ಪೂಜೆನ ಮಾಡ್ತೀವಲ್ವ ಅದೇ ಥರನೇ ಅಮಾವಾಸ್ಯೆ ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ಇನ್ನು ಅಮಾವಾಸ್ಯೆ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದ ನಂತರ ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಮಕ್ಕಳೆಲ್ಲ ಎದ್ದಿದ್ರಲ್ವ ಅವ್ರ ಜೊತೆಗೆ. ಅದಾದ ನಂತರ ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತು ಲೇಟಾಗಿಯೇ ಅಡುಗೆ ಮನೆಗೆ ಬಂದಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಹಾಗೆ ಲಂಚ್ ಬಾಕ್ಸಿಗೂ ಆಗೋ ಥರ ಮೆಂತ್ಯ ಭಾತನ್ನ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಈ ಮನ್ ಮೆಂತ್ಯ ಭಾತ್ ಮಾಡೋದು ಅಂದರೆ ತುಂಬಾ ಸುಲಭ, ಯಾಕಂದರೆ ಮಸಾಲೆ ಏನೂ ರುಬ್ಬೋದಿಲ್ಲ ನೋಡಿ. ಹಾಗಾಗಿ ಮೆಂತ್ಯ ಸೊಪ್ಪನ್ನು ಸಹ ಇಲ್ಲಿ ಬಿಡಿಸಿ ಇಟ್ಕೊತಾ ಇದ್ದೀನಿ. ಹಾಗೆ ಈ ಮೆಂತ್ಯ ಭಾತಿಗೆ ಬರೀ ಈರುಳ್ಳಿ ಟೊಮೆಟೊ ಒಂದಿದ್ದರೆ ಸಾಕಾಗುತ್ತಲ್ವ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಲೇಟಾಗಿಯೇ ಇಲ್ಲಿ ಇವತ್ತು ಅಡುಗೆ ಮನೆಗೆ ಬಂದಿದ್ದೀನಿ. ಹಾಗೆ ಇನ್ನು ಮೂರು ಜನಕ್ಕೆ ಆಗುವಷ್ಟು ಮಾತ್ರ ಮೆಂತ್ಯ ಭಾತ್ ಮಾಡ್ಕೋಬೇಕಾಗಿತ್ತು. ಅಂದರೆ ನಾನಿವತ್ತು ಗುರುವಾರ ಅಲ್ವಾ, ಉಪವಾಸ ಇರ್ತೀನಿ ಇವತ್ತು. ಹಾಗಾಗಿ ನನ್ನ ಸೇರಿಸ್ಬಿಟ್ಟು ಇಲ್ಲಿ ಇವತ್ತು ಮೆಂತ್ಯ ಭಾತ್ನೇನು ಮಾಡ್ತಾಯಿಲ್ಲ. ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಹಾಗೆ ಲಂಚ್ ಬಾಕ್ಸಿಗೆ ಆಗೋ ಥರ ಇಲ್ಲಿ ಮಾಡ್ಕೊತಿದ್ದೀನಿ. ಇನ್ನು ಇಲ್ಲಿ ಮೆಂತ್ಯ ಭಾತ್ ಮಾಡೋದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಿದ್ದೀನಿ. ಇಷ್ಟೇ ಸಾಕಾಗುತ್ತೆ ಮೆಂತ್ಯ ಸೊಪ್ಪು, ಯಾಕಂದರೆ ಮೂರು ಜನ ಅಷ್ಟೇ ಅಲ್ವಾ. ಹಾಗಾಗಿ ಹಾಗೆ ಈರುಳ್ಳಿ ಹಾಗೆ ಟೊಮೆಟೊನೂ ಅಷ್ಟೇ ಸ್ವಲ್ಪ ಕಡಿಮೆ ಕಡಿಮೆನೇ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಒಗ್ಗರಣೆನೂ ಸಹ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಈ ರೈಸ್ ಬಾತಲ್ಲಿ ಟೊಮೆಟೊ ಬಾತು ಹಾಗೆ ಮೆಂತ್ಯ ಬಾತು ಮಾಡೋದು ತುಂಬಾ ಸುಲಭ, ಹಾಗೆ ಫಟಾಫಟ್ ಅಂತ ಒಂದು ಹದಿನೈದು ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು. ಹಾಗಾಗಿ ಇವತ್ತು ಸಹ ಇದನ್ನೇ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ಇನ್ನು ಇಲ್ಲಿ ಮೆಂತ್ಯ ಬಾತಿಗೆ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಕೂಗಿಸಿ ಅದು ತಣ್ಣಗಾದ್ಮೇಲೆ ಇಲ್ಲಿ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಕರೆಕ್ಟಾಗಿ ಎಲ್ಲದಕ್ಕೂ ಸಹ ನಾವೇನು ಮಸಾಲೆ ಹಾಕಿರ್ತೀವಲ್ವ ಅದು ನೀಟಾಗಿ ಹಿಡ್ಕೊಳ್ಳುತ್ತೆ. ಹಾಗೆ ನಮ್ಮನೇಲಿ ಫಸ್ಟ್ ರೆಡಿ ಆದ ತಕ್ಷಣ ನಾನು ಮಕ್ಕಳಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಒಂದೊಂದ್ಸರಿ ಏನಂದರೆ ಮರ್ತ್ಕೊಂಡು ಹಂಗೆ ಹೋಗ್ಬಿಟ್ಟಿರ್ತಾರೆ. ಹಾಗಾಗಿ ಹಾಗೆ ಇವತ್ತು ಮಾಡಿರೋಂತಹ ಮೆಂತ್ಯ ಬಾತು ಫ್ಲೇವರ್ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು. ನಾನು ಉಪವಾಸ ಇರೋಂತಹ ಟೈಮಲ್ಲೇ ಇಷ್ಟು ಚೆನ್ನಾಗಿ ಅಡುಗೆ ಆಗಿರುತ್ತೆ ಅಂದರೆ ಅದು ಎಷ್ಟು ಈ ಇವತ್ತಷ್ಟೇ ಅಲ್ಲ, ಪ್ರತಿ ಸರಿನೂ ಅಷ್ಟೇ, ಉಪವಾಸ ಇರುವಾಗ ಏನಾದರೂ ಒಂದು ಅಡುಗೆ ಮಾಡಿರ್ತೀನಲ್ವ, ಅವತ್ತಿನ ದಿನ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿ ಬರ್ತಾ ಇರುತ್ತೆ ಸ್ಮೆಲ್ ಮಾತ್ರ. ಅದೇನೋ ಗೊತ್ತಿಲ್ಲ, ನನ್ನೇನು ರಾಯರು ಪರೀಕ್ಷೆ ಮಾಡ್ತಿರ್ತಾರೆ ಏನೋ ಗೊತ್ತಿಲ್ಲ, ಈ ಥರ ಸ್ಮೆಲ್ ಬಂದರೆ ಉಪವಾಸನ ಮುರಿದ್ಬಿಟ್ಟು ಏನಾದ್ರು ತಿಂತಾರೋ ಏನೋ ನೋಡೋಣ ಅಂತೇಳ್ಬಿಟ್ಟು ಈ ಥರ ಸ್ಮೆಲ್ ಬರ್ತಾನೆ ಇರುತ್ತೆ. ಆದರೆ ನಾನು ಮಾತ್ರ ಸಂಜೆವರೆಗೇನು ತಿನ್ನೋದಕ್ಕೇನು ಹೋಗೋದಿಲ್ಲ. ಅಂದರೆ ರೈಸ್ ಐಟಮು ಈ ಥರ ರೊಟ್ಟಿ ಪಲ್ಯ ಈ ಥರದ್ದೇನು ತಿನ್ನಲ್ಲ. ಒಂದು ಹೊತ್ತು ಉಪವಾಸ ಅಲ್ವಾ, ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂದರೆ ಇನ್ನು ಮತ್ತೆ ಒಂದೇ ಸರಿ ರಾತ್ರಿ ಊಟನೇ ಮಾಡ್ಕೊಳ್ಳೋದು ನಾನು, ಈ ಥರ ಉಪವಾಸ ಮಾಡ್ತೀನಿ. ಹಾಗೆ ಕೆಲವೊಬ್ಬರು ಉಪವಾಸ ಇರುವಂತಹ ಟೈಮಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಹೇಳ್ತಾರೆ. ನಾನು ಆ ಥರ ಏನೂ ಪಾಲಿಸಲ್ಲ, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲದನ್ನು ಸಹ ತಿಂತೀನಿ. ಅಂದರೆ ನನಗೆ ಯಾವ ಥರ ಉಪವಾಸ ಗೊತ್ತೋ ಆ ಥರ ಉಪವಾಸನ ಮಾಡ್ತೀನಿ. ಸುಮ್ಮನೆ ಗೊತ್ತಿಲ್ಲದಿರೋದನ್ನೆಲ್ಲ ಮಾಡಿಬಿಟ್ಟು ಅದೇನೋ ಮತ್ತೆ ಬೇರೆ ಏನೋ ಆಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇನೆ. ಇನ್ನು ಇಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ನು ಸಹ ತಿನ್ನಿಸಿ ಅವ್ರನ್ನ ಕಳಿಸಿ ಬಂದಮೇಲೆ ನನ್ನ ಹಸ್ಬೆಂಡು ಸಹ ಬ್ರೇಕ್ಫಾಸ್ಟ್ನ ಮಾಡಿ ಅವ್ರು ಹೋಗಿದ್ದಾಯಿತು. ಇನ್ನು ಅದಾದ ನಂತರ ಇಲ್ಲಿ ನನಗೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಂಡಕ್ಕಿ ಸೂಸ್ಲನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸಖತ್ ಟೇಸ್ಟಿಯಾಗಿ ಬಂದಿತ್ತು ಇದು ಸಹ. ಈ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನು ಶೇರ್ ಮಾಡೋದಕ್ಕೇನು ಹೋಗಿಲ್ಲ. ಇನ್ನು ಇದನ್ನು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಅಂದರೆ ಸಾಯಂಕಾಲ ಮಕ್ಕಳು ಬಂದಮೇಲೆ ತಿಂತಾರೆ ಅಂತ ಹೇಳ್ಬಿಟ್ಟು, ಅವ್ರು ತಿನ್ನಲಿಲ್ಲ ಅಂದರೆ ಇದರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಜಾಸ್ತಿನೇ ಇವತ್ತು ಈ ರೆಸಿಪಿನ ಮಾಡಿದ್ದೀನಿ. ಹಾಗೆ ನಾನು ನೀವು ನೋಡ್ತಾ ಇರ್ಬೋದು ಇಲ್ಲಿ ಮಂಡಕ್ಕಿನ ನಾನು ನೀಟಾಗಿ ವಾಶ್ ಮಾಡಿ ಇಲ್ಲಿ ಹಾಕ್ಕೊತ ಇದ್ದೀನಿ. ಹಾಗೆ ಮಂಡಕ್ಕಿಲಿ ಎಷ್ಟು ಗಲೀಜಿತ್ತು ಅಂದರೆ ನೋಡಿದ ತಕ್ಷಣ ಒಂಥರ ಶಾಕೇ ಆಗೋಯಿತು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಗಲೀಜಿರುತ್ತೆ ಅಂತ ಹೇಳ್ಬಿಟ್ಟು. ಆದಷ್ಟು ನಾವೇನಾದರೂ ಈ ಥರ ತಿಂತೀವಿ ಅಂದರೆ ಈ ಥರ ನೀಟಾಗಿ ವಾಶ್ನ ಮಾಡಿಕೊಂಡು ತಿನ್ನಿ. ಮಂಡಕ್ಕಿನ ಮೆತ್ತಗಿದ್ರೆ ತಿನ್ನೋದಕ್ಕಾಗಲ್ಲ ಹೌದು, ಆದರೆ ನಮ್ಮ ಆರೋಗ್ಯನ ನಾವು ನೋಡ್ಕೋಬೇಕು ಅಂದರೆ ಕ್ರಿಸ್ಪಿ ಆಗಿರುವಂತಹ ಮಂಡಕ್ಕಿ ಬದಲು ಈ ಥರ ಸ್ನ್ಯಾಕ್ಸ್ನ ಮಾಡಿಕೊಂಡು ತಿನ್ಬೋದು. ಸ್ನ್ಯಾಕ್ಸಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ ಈ ಸೂಸ್ಲ. ಹಾಗೆ ಇಲ್ಲಿ ಸೂಸ್ಲಾನು ಸಹ ರೆಡಿಯಾಗಿತ್ತು. ನಾನು ಸಹ ಇಲ್ಲಿ ಬ್ರೇಕ್ಫಾಸ್ಟ್ನ ಹಾಕ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ನನ್ನ ಬ್ರೇಕ್ಫಾಸ್ಟು ರೆಡಿನೇ ಆಗೋಯ್ತು ನೋಡಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಸೂಸ್ಲನ ಮಾಡ್ಕೊಂಡಿದ್ದೆ. ಹಾಗೆ ಇನ್ನು ಸೂಸ್ಲನ ತಿಂದ್ಬಿಟ್ಟು ಮಿಕ್ಕೊಂಡಿರುವಂತಹ ಕೆಲಸನೂ ಸಹ ಮಾಡ್ಕೋಬೇಕು. ಬೆಳಗಿನ ಗಡಿಬಿಡಿಯಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೇ ಆಗಿರೋದಿಲ್ಲ. ನಾನು ಏನು ವಸ್ತು ತೊಗೊಂಡಿರ್ತೀನೋ ಅದನ್ನೆಲ್ಲ ಹಾಗೇನೆ ಇಟ್ಬಿಟ್ಟಿರ್ತೀನಿ. ಹಾಗಾಗಿ ಇನ್ನು ನಾನು ಸಹ ಟಿಫನ್ನ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೇ ರೆಸ್ಟ್ ಮಾಡಿದೆ. ಅಂದರೆ ತಿಂದಿದ ತಕ್ಷಣವೇ ಪಾತ್ರೆ ಅದೆಲ್ಲ ತೊಳಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇನ್ನೂ ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದ ನಂತರ ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ನೋಡ್ತಿರ್ಬೋದು ನೀವು ಅಡುಗೆ ಮನೆ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಇಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಇನ್ನು ಊರಿಂದ ಒಂದು ಸ್ವಲ್ಪ ತರಕಾರಿ ಸೊಪ್ಪನ್ನೆಲ್ಲ ತ ಕಳಿಸಿದ್ರು. ಅದು ಏನೇನು ಕಳಿಸಿದ್ದಾರೆ ಅಂತ ಇಲ್ಲಿ ನೋಡ್ಕೊತಾ ಇದ್ದೀನಿ. ನನಗೆ ಯಾರಾದರೂ ಊರಿಂದ ಬರ್ತಾ ಇದ್ದರೆ ಸೊಪ್ಪು ತರಕಾರಿ ಅಂತೂ ಮಿಸ್ ಮಾಡ್ದೇ ತರ್ತಾರೆ. ಯಾಕಂದರೆ ಇಲ್ಲೆಲ್ಲ ಸಿಗಲ್ಲ ನೋಡಿ ಈ ಥರದ ತರಕಾರಿ ಎಲ್ಲ. ಹಾಗಾಗಿ ಅಂದರೆ ಸೌತೆಕಾಯಿ ಎಲ್ಲ ನಮ್ಮ ಕಡೆ ಸೌತೆಕಾಯಿ ತುಂಬಾ ಚೆನ್ನಾಗಿರುತ್ತೆ, ಈಗ ಇಲ್ಲಿ ಥರ ಸೌತೆಕಾಯಿ ಇರೋದಿಲ್ಲ. ಹಾಗಾಗಿ ಇಲ್ಲಿ ಈ ಥರ ನಾಟಿ ಸೌತೆಕಾಯಿ ಅನ್ನೋದು ಸಿಗೋದೇ ಇಲ್ಲ. ಹಾಗಾಗಿ ಇನ್ನು ಊರಿಂದ ಏನೆಲ್ಲ ಸೊಪ್ಪು ಏನೆಲ್ಲ ತರಕಾರಿ ತೊಗೊಂಬಂದಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಇದೆಲ್ಲ ಹೊಲದಲ್ಲೇ ಬೆಳೆದಿರೋದು, ಅವ್ರ ಹೊಲದಲ್ಲೇ ಬೆಳೆದಿರೋದು. ಹಾಗಾಗಿ ಒಂದು ಸ್ವಲ್ಪ ತರಕಾರಿ ಸೊಪ್ಪುಗಳು ಬಂದಿದೆ. ಏನೇನು ಬಂದಿದೆ ಅಂತ ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕರ್ಬೇವಿನ ಸೊಪ್ಪು ಎಷ್ಟು ಕಟ್ ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದರಿಂದ ಒಂದು ಸ್ವಲ್ಪ ಪುಡಿಗಳನ್ನ ಮಾಡ್ಕೊತೀನಿ. ಹಾಗೆ ಏನಾದರೂ ಚಟ್ನಿ ಪುಡಿ ಏನಾದರೂ ಇದ್ದರೆ ಅದನ್ನು ಸಹ ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ನೋಡ್ತಾ ಇರ್ಬೋದು ನೀವು, ಇದು ದಂಟಿನ ಸೊಪ್ಪು. ಇಲ್ಲೆಲ್ಲ ದಂಟು ಅಂತ ಹೇಳ್ತಾರೆ, ನಮ್ಮ ಕಡೆ ನಾವು ರಾಜಗಿರಿ ಸೊಪ್ಪು ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು ಪಲ್ಯ. ಒಂದ್ಸರಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ನೋಡ್ತಾ ಇರ್ಬೋದು ನೀವು ಇದ್ರದ್ದು ಕಟ್ಟು ಎಷ್ಟು ಕಟ್ಟು ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇಷ್ಟು ದಪ್ಪದಾಗಿರುವಂಥದ್ದು ಎರಡು ಕೊಟ್ಟಿದ್ದಾರೆ. ನನಗೆ ಆರಾಮಾಗಿ ಎರಡು ದಿನಕ್ಕೆ ಆಗುತ್ತೆ ಇದು. ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾಬೇಜ್ ಸಹ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಸೌತೆಕಾಯಿ, ಹಾಗೆ ಹಾಗಲಕಾಯಿನ ಕೊಟ್ಟು ಕಳಿಸಿದ್ದಾರೆ. ಇದೆಲ್ಲ ನಮ್ಮ ಅವ್ರ ತೋಟದಲ್ಲೇ ಬೆಳೆದಿರೋದು. ಅಂದರೆ ನಮ್ಮ ಅಣ್ಣ ಇದ್ದಾರಲ್ಲ, ನಮ್ಮ ಅಣ್ಣನ ಮಿಸ್ಸಸ್ ಅವ್ರ ತೋಟದಲ್ಲೇ ಬೆಳೆದಿರೋದು ಇದು. ಅವ್ರಿಗೂ ಕೊಟ್ಟು ಕಳಿಸಿರ್ತಾರೆ, ಹಾಗೆ ನನಗೂ ಸಹ ಕೊಟ್ಟು ಕಳಿಸಿರ್ತಾರೆ. ಇದೆಲ್ಲ ಅವ್ರ ತೋಟದಲ್ಲೇ ಬೆಳೆದಿರೋದು. ಹಾಗೆ ನಿಮಗೆ ಇನ್ನೊಂದು ಸೊಪ್ಪನ್ನ ತೋರಿಸ್ತೇನೆ. ಈ ಸೊಪ್ಪು ನೀವು ನೋಡಿರೋಕ್ಕಿಲ್ಲ ಅಂತ ಅನ್ಕೋತೀನಿ. ಇದು ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಬೆಳೀತಾರೆ. ಯಾವ ಸೊಪ್ಪು ಅಂತ ತೋರಿಸ್ತೀನಿ ನೋಡಿ. ಇದೇ ನೋಡಿ ಹಕರಿಕಿ ಸೊಪ್ಪು ಅಂತ. ಇಲ್ಲೆಲ್ಲೂ ಸಿಗೋದೇ ಇಲ್ಲ ಈ ಸೊಪ್ಪು. ಅದರಲ್ಲೂ ಈ ಕಡೆ ಬೆಂಗಳೂರು, ಮಂಗಳೂರು ಕಡೆ ಎಲ್ಲ ಈ ಥರ ಸೊಪ್ಪು ನೋಡೇ ಇಲ್ಲ ಅಂತ ಅನ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ ಪ್ರತಿಯೊಬ್ಬರು ಹೊಲದಲ್ಲೂ ಸಹ ಇದು ಕಸವಾಗಿ ಬೆಳೆದಿರುತ್ತೆ. ಆದರೆ ಇದ್ರದ್ದು ಹೆಲ್ತ್ ಬೆನಿಫಿಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಈ ಸೊಪ್ಪು. ಹಾಗಾಗಿ ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಇದೆ. ಒಂದು ಸ್ವಲ್ಪ ಗಲೀಜಾಗಿದೆ ಸೊಪ್ಪು. ಇದು ಇದೇ ಥರನೇ ಇರುತ್ತೆ. ಅಂದರೆ ಇದನ್ನು ನಾವು ವಾಶ್ ಮಾಡಿ ಇಡೋ ಹಾಗಿಲ್ಲ, ಇನ್ನೇನು ತಿಂತೀವಿ ಅಂತ ಹೇಳ್ತೀವಲ್ವ, ಆ ಟೈಮಲ್ಲಿ ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಮೊದಲೇ ಇದನ್ನ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಇದನ್ನು ನಾವು ಇನ್ನೇನು ಅಡುಗೆಗೆ ಶುರು ಮಾಡ್ತೀವಿ ಅಂತ ಅಂದಾಗ ಇದನ್ನು ನೀಟಾಗಿ ತೊಳೆದು ಇಟ್ಕೋಬೇಕಾಗತ್ತೆ. ಹಾಗಾಗಿ ಅವರು ಸಹ ಇಲ್ಲಿ ಹಾಗೇ ಕಳಿಸಿದ್ದಾರೆ. ಯಾಕಂದರೆ ಊರಿಂದ ತೊಗೊಂಬರೋದಲ್ವ, ಕಹಿ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಹಾಗೇ ಕಳಿಸಿದ್ದಾರೆ. ಆದರೆ ಇದರಲ್ಲಿ ವಿಟಮಿನ್ ಸಿ ಹಾಗೆ ವಿಟಮಿನ್ ಇ ಕೊಬ್ಬಿನ ಅಂಶ ತುಂಬಾ ಇದೆ. ಹಾಗೆ ರೋಗ ನಿರೋಧಕ ಶಕ್ತಿನೂ ಸಹ ಜಾಸ್ತಿ ಇದೆ ಇದರಲ್ಲಿ. ಟೇಸ್ಟಿಯಾಗಿರುತ್ತೆ. ಹಾಗೆ ಹೊಲದಲ್ಲೆಲ್ಲ ಗದ್ದೆಯಲ್ಲಿ ಬುತ್ತಿ ಕಟ್ಕೊಂಡೋಗಿ ಊಟ ಮಾಡ್ತಾರೆ ನೋಡಿ, ಅಂಥ ಟೈಮಲ್ಲಿ ಇದನ್ನು ಕಿತ್ಕೊಂಡು ಬಂದು ತಿಂತಾರೆ. ನಮ್ಮ ಕಡೆ ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೂ ಮಾತ್ರ. ನನಗೆ ಮಾತ್ರ ತುಂಬಾ ಇಷ್ಟ. ಈ ಸೊಪ್ಪು ನೋಡಿದ ತಕ್ಷಣ ಇವತ್ತು ಮಿಸ್ ಮಾಡ್ಕೊತಾ ಇದ್ದೆ ನಾನು. ಯಾಕಂದರೆ ರೊಟ್ಟಿ ಇದ್ದರೆ ಈ ಸೊಪ್ಪು ನೆಂಚ್ಕೊಂಡು ತಿನ್ನೋದಕ್ಕೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಆದರೆ ಇನ್ನು ಇವತ್ತು ಮಾಡೋ ಹಾಗಿಲ್ಲ, ರೊಟ್ಟಿನ ನಾಳೆನೂ ಮಾಡೋ ಹಾಗಿಲ್ವಲ್ಲ. ಹಾಗಾಗಿ ಇದನ್ನು ಇದೇ ಥರನೇ ನೀಟಾಗಿ ಕಟ್ಬಿಟ್ಟು ಫ್ರಿಜ್ಜಿಗೆ ಇಡ್ತೀನಿ. ಶನಿವಾರ ಏನಾದರೂ ಒಂದು ಪಲ್ಯ ಮಾಡಿಬಿಟ್ಟು ಇದ್ರ ಜೊತೆಗೆ ಇದನ್ನು ನೆಂಚ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಈ ಸೊಪ್ಪನ್ನ ಟೇಸ್ಟ್ ಮಾಡಿದ್ದೀರಾ ಅಥವಾ ಯಾರೆಲ್ಲ ನೋಡಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದನ್ನು ನಾವು ಬೀಜ ತೊಗೊಂಡ್ಬಂದು ಹಾಕಿರೋದಿಲ್ಲ, ಏನೂ ಇಲ್ಲ. ಇದು ಹಾಗೆ ತಾನು ತಾನೇ ಬೆಳೆಯುತ್ತೆ. ಜಾಸ್ತಿ ಇದು ಕಸ ಅಂತಲೇ ಅಂದ್ಕೊಂಡು ಬಿಸಾಕ್ತಾರೆ. ಎಷ್ಟು ಅಂತ ತಿನ್ನೋದಕ್ಕೆ ಆಗುತ್ತೆ ಹೇಳಿ, ಇದು ಸಿಕ್ಕಾಪಟ್ಟೆ ಕಸವಾಗಿ ಬೆಳೆದಿರುತ್ತೆ ಇದು. ನಮಗೆ ತಿನ್ನೋದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ದನ ಕರುಗಳೆಲ್ಲ ಇರ್ತಾವಲ್ಲ ಅದಕ್ಕೆ ಹಾಕ್ತಾರೆ ನಮ್ಮ ಸೈಡೆಲ್ಲ. ನೋಡಿದ್ದೀರಾ ಅಂತ ಹೇಳಿ ನಾನು ನಿಮಗೆ ಹತ್ತಿರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುತ್ತೆ ಈ ಸೊಪ್ಪು.
ನೋಡಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅನ್ಕೊತೀನಿ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಬಿಟ್ಟರೆ ಈ ಥರದ ಸೊಪ್ಪು ಯಾರಿಗೂ ಗೊತ್ತಿಲ್ಲ ಅಂತ ಅಂದ್ಕೊತಿದ್ದೀನಿ. ಹಾಗಾಗಿ ಇನ್ನು ಇದನ್ನೆಲ್ಲ ನೀಟಾಗಿ ಫ್ರಿಜ್ಜಿಗೆ ಸ್ಟೋರ್ ಮಾಡಿ ಇಟ್ಕೊತೀನಿ.
ಹಾಗೆ ನಾನು ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ರೊಟ್ಟಿ ಜೊತೆಗೆ ಮೆಂತ್ಯ ಸೊಪ್ಪೆಲ್ಲ ನೆಂಚ್ಕೊಂಡು ತಿಂತಿದ್ದೆ ಅಲ್ವಾ, ಅಂಥ ಟೈಮಲ್ಲಿ ನಮ್ಮ ಪಕ್ಕದ ಮನೆಯವರು ನೀವೇನು ಹಸು ಥರ ಸೊಪ್ಪೆಲ್ಲ ತಿಂತೀರಲ್ವ, ಒಂಥರ ಆಗಲ್ವಾ ನಿಮಗೆ ಅಂತ ಕೇಳೋರು. ನನಗೆ ಅವಾಗ ಅವ್ರನ್ನ ಕೇಳೋದು ನೋಡಿದ್ರೆ ನಗು ಬಂದುಬಿಡೋದು, ನನಗೆ ಯಾಕೆ ಈ ಥರ ಅಂತ ಇದ್ದಾರೆ ಅಂತ ಹೇಳಿಬಿಟ್ಟು. ಆಗ ನಾನು ಹೇಳ್ತಿದ್ದೆ, ನಮಗೆ ಅಭ್ಯಾಸ ಆಗಿದೆ, ನಮಗೆ ಇದು ಇಲ್ಲ ಅಂದರೆ ಊಟ ಮಾಡ್ದಂಗೆ ಅಂತ ಅನ್ಸೋದಿಲ್ಲ, ಒಂಥರ ಸೈಡ್ ಡಿಶ್ ಆಗಿದೆ, ನಾವು ತಿಂತೀವಿ ಅಂತ ಹೇಳ್ತಿದ್ದೆ. ಅವ್ರು ನಕ್ಬಿಟ್ಟು ಸುಮ್ಮನೆ ಆಗಿಬಿಡೋರು. ಇನ್ನು ಇಲ್ಲಿ ಮತ್ತೆ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತೇನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ
ಸಾಯಂಕಾಲ ನಾಲ್ಕು ಗಂಟೆ ಆದರೆ ಸಾಕು, ಒಂದು ಸ್ವಲ್ಪ ಆದರೂ ತುಂತುರು ಹನಿ ಆದರೂ ಬಂದು ಹೋಗ್ತಾನೆ ಇರುತ್ತೆ. ಇವತ್ತು ಸಹ ಅದೇ ಥರನೇ ಆಯಿತು. ಇನ್ನೇನು ನಾನು ನನ್ನ ಮಗಳನ್ನ ಕ್ಲಾಸಿಗೆ ಬಿಡಬೇಕು ಅಂತ ರೆಡಿ ಆಗ್ತಾ ಇದ್ವಿ ನಾನು ನನ್ನ ಮಗಳು. ನೋಡಿದ್ರೆ ಮಳೆ ಶುರುನೇ ಆಗೋಯ್ತು. ಅವಳ ಕಾ ಕ್ಲಾಸಿಗೆ ಬಿಟ್ಟು ಬರೋವರೆಗೂ ಮಳೆ ಬಂದಿದೆ. ಅಂದರೆ ಅಷ್ಟು ಜೋರಾಗೂ ಅಲ್ಲ, ಅಷ್ಟು ಸಣ್ಣಾಗೂ ಅಲ್ಲ, ಒಂದು ಮೀಡಿಯಮ್ ಆಗಿ ಇವತ್ತು ಮಳೆ ಬಂತು. ಹಾಗಾಗಿ ಮಳೆಗೆ ಚಳಿಸಿ ಆಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಏನು ಮಾಡ್ತೀನಿ ಅಂತ ನೀವೇ ನೋಡಿ ಕೊನೆ ತನಕ. ಇವಾಗ ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಜಿಂಜರು, ಗಾರ್ಲಿಕ್ ಅದೆಲ್ಲ ಬೇಕು. ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗಂತೂ ಮಳೆ ಬರ್ತಾ ಇರೋದ್ರಿಂದ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಅದರಲ್ಲೂ ನಾವು ಮಾಡೋದ್ರ ಬದಲು ಬೇರೆ ಯಾರಾದರೂ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತಲ್ವಾ ಈ ಮಳೆಗೆ. ನಮ್ಮ ಮನೇಲಿ ನನಗೆ ಯಾರೂ ಮಾಡ್ಕೊಡೋರಿಲ್ಲ, ನಾನೇ ಮಾಡ್ಕೋಬೇಕು, ನಾನೇ ತಿನ್ನಬೇಕು, ನಾನೇ ಏನು ನನ್ನ ಮಕ್ಕಳಿಗೆ ನಾನೇ ಮಾಡಿಕೊಡ್ಬೇಕು. ಹಾಗೆ ನನಗಂತೂ ಈ ಥರ ಮಳೆ ಬರ್ತಾ ಇರುವಾಗ ಬಿಸಿ ಬಿಸಿಯಾಗಿ ಬೋಂಡ ಹಾಗೆ ಬಜ್ಜಿ, ಟೀ, ಕಾಫಿ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಡೈಲಿ ಅದನ್ನೇ ತಿನ್ನೋಕ್ಕಂದ್ರೂ ಆಗೋದಿಲ್ಲ ನೋಡಿ. ಹಾಗಾಗಿ ಇವತ್ತು ಮಕ್ಕಳಿಗೂ ಸಹ ಇಷ್ಟ ಆಗಬೇಕು, ನನಗೂ ಸಹ ಇಷ್ಟ ಆಗಬೇಕು, ಆ ಥರದೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಏನು ಅಂತ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ಮಕ್ಕಳಿಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಗೊತ್ತಾ ಈ ರೆಸಿಪಿ ಮಾತ್ರ. ಈ ಔಟ್ಸೈಡೆಲ್ಲ ಪಿಜ್ಜಾ, ಬರ್ಗರು, ನೂಡಲ್ಸು, ಮ್ಯಾಗಿ ಈ ಥರ ಇಷ್ಟಪಡ್ತಾರೆ ನೋಡಿ. ಆಹಾ, ಅವ್ರಿಗೆ ಮಾತ್ರ ನಾನು ಹೇಳ್ತೀನಿ ನಿಜ, ಇದನ್ನು ನಾನು ಮಾಡಿ ತೋರಿಸಿದ್ಮೇಲೆ ಒಂದ್ಸರಿ ನೀವು ಮನೇಲಿ ಮಾಡಿಕೊಡಿ, ನೀವು ಇದೇ ಥರ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ ಮನೆಯಲ್ಲಿ ಮಕ್ಕಳು.
ಅಷ್ಟು ರುಚಿಯಾಗಿರುತ್ತೆ ಇವತ್ತು ನಾನು ಮಾಡುವಂತಹ ಸ್ನ್ಯಾಕ್ಸು.
ಅಷ್ಟು ರುಚಿಯಾಗಿರುತ್ತೆ ಇದು.
ಮಕ್ಕಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ.
ನನ್ನ ಮನೇಲಿ ಕಾಯ್ತಾ ಇರ್ತಾರೆ ನನ್ನ ಮಕ್ಕಳು ಗೊತ್ತಾ, ಸಂಜೆ ಆದರೆ ಸಾಕು ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡ್ತಾರೆ, ಏನಾದರೂ ಸ್ನ್ಯಾಕ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಫಸ್ಟು ಕ್ಲಾಸ್ ಮುಗಿಸ್ಕೊಂಡು ಬಂದ ತಕ್ಷಣ ಫಸ್ಟ್ ಅಡುಗೆ ಮನೆಗೆ ಬರೋದು, ಅಮ್ಮ ಏನು ಸ್ನ್ಯಾಕ್ಸ್ ಮಾಡಿದ್ದೀಯಮ್ಮ, ಅಮ್ಮ ಊಟಕ್ಕೆ ಏನು ಮಾಡಿದ್ದೀಯಮ್ಮ ಅಂತ ಕೇಳ್ತಾನೆ ಬಂದು.
ಅವನಿಗೆ ಗೊತ್ತು ಇರುತ್ತೆ ನಮ್ಮಮ್ಮ ಏನಾದರೂ ಸ್ಪೆಷಲಾಗಿ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಕ್ಲಾಸ್ನ ಮುಗಿಸ್ಕೊಂಡ್ಬಂದು ಕೇಳ್ತಾ ಇರ್ತಾನೆ.
ಇನ್ನು ಇವತ್ತು ನಾನೇನು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಅಲ್ವ, ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಉದ್ದುದಾಗಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಗೋಲ್ಡನ್ ಕಲರ್ ಈ ಆನಿಯನ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ದಮ್ ಬಿರಿಯಾನಿಗೆಲ್ಲ ನಾವು ಫ್ರೈ ಮಾಡ್ಕೊತೀವಿ ನೋಡಿ ಈರುಳ್ಳಿನ, ಆ ಥರ ಇದು ಫ್ರೈ ಆಗಬೇಕು. ಹಾಗೆ ಒಂದು ಐದು ನಿಮಿಷ ಆದ ತಕ್ಷಣ ಇದು ಕಲರು ಸಹ ಚೇಂಜ್ ಆಗೋದಕ್ಕೆ ಶುರುವಾಯಿತು. ಇನ್ನು ಇದು ರೆಡಿನೇ ಆಗೋಯಿತು ನೋಡಿ. ಇದು ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದನ್ನು ಇವಾಗಲೇ ತೆಗಿತಾ ಇದ್ದೀನಿ, ಯಾಕಂದರೆ ಬಿಸಿ ಇರುತ್ತಲ್ವ, ಆ ಬಿಸಿಗೆ ಒಂದು ಸ್ವಲ್ಪ ಕಲರು ಸಹ ಚೇಂಜ್ ಆಗುತ್ತೆ, ಹಾಗೆ ಕ್ರಿಸ್ಪಿನೂ ಸಹ ಆಗುತ್ತೆ. ನಾವು ಮೊದಲೇ ಇಲ್ಲಿ ಎಣ್ಣೆಯಲ್ಲೇ ಸೀದೋಗೋ ಥರ ನಾವು ಫ್ರೈ ಮಾಡ್ಕೊಂಡ್ಬಿಟ್ರೆ ಆಚೆ ತೆಗೆದ್ಮೇಲೆ ಮತ್ತಷ್ಟು ಕಪ್ಪಗಾಗಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಈರುಳ್ಳಿ. ಹಾಗಾಗಿ ಇನ್ನೇನು ಕಪ್ಪಗಾಗೋಂತಹ ಚಾನ್ಸಸ್ ಇರುತ್ತಲ್ವ, ಆ ಟೈಮಲ್ಲಿ ತೆಗೆದ್ಬಿಡಿ. ಇನ್ನು ಎಲ್ಲದನ್ನು ನಾನು ತೆಗೆದ್ಬಿಟ್ಟಿದ್ದೀನಿ. ಹಾಗೆ ಅದಾದ ನಂತರ ಇಲ್ಲಿ ಬಾಣಲೀಲಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಎಣ್ಣೆನ ಒಂದು ಸ್ವಲ್ಪ ತೆಗೆದಿದ್ದೀನಿ. ಎಣ್ಣೆ ತೆಗೆದ್ಬಿಟ್ಟಿನ ಇದಕ್ಕೆ ಎಣ್ಣೆ ಆಲ್ರೆಡಿ ಬಿಸಿಯಾಗಿತ್ತಲ್ವ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಶುಂಠಿ ಹಾಗೆ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಸೇರಿಸ್ಕೋಬೋದು. ಇನ್ನು ಅದ್ರ ಜೊತೆಗೇ ಒಂದು ಮೆಣಸಿನ್ಕಾಯಿನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಅದಾದ ನಂತರ ಇಲ್ಲಿ ಈರುಳ್ಳಿನೂ ಅಷ್ಟೇ ನಾನು ಚಾಪರ್ಗೆ ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಹಾಗೆ ಟೊಮೆಟೊನೂ ಸಹ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊತಿದ್ದೀನಿ. ನಾವು ಆದಷ್ಟು ಎಷ್ಟು ಸಣ್ಣ ಕಟ್ ಮಾಡ್ಕೊತೀವೋ ಅಷ್ಟು ಈ ರೆಸಿಪಿ ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ಇನ್ನು ಈರುಳ್ಳಿ ಹಾಗೆ ಟೊಮೆಟೊನೂ ಸಹ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಹಾಗೆ ಇದಕ್ಕೆ ನಾನು yippee ಮ್ಯಾಗಿ ಮಸಾಲ ಬರುತ್ತಲ್ವ, ಅದನ್ನು ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದನ್ನು ಫ್ರೈ ಆದ ನಂತರ ಇದಕ್ಕೆ ನೀರನ್ನ ಸೇರಿಸ್ಕೊತಿದ್ದೀನಿ. ನೀರನ್ನ ಸೇರಿಸ್ಕೊಂಡು ಅದಾದ ನಂತರ ಇದಕ್ಕೆ ಇಪ್ಪಿನ ತೊಗೊಂಡಿದ್ದೀನಿ ನಾನು. yippee noodles ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಸೇರಿಸ್ಕೊತಿದ್ದೀನಿ. ನೀವು ಬೇಕಾದರೆ ಮ್ಯಾಗಿನೂ ಸಹ ಸೇರಿಸ್ಕೋಬೋದು. ನಮ್ಮನೇಲಿ ಮ್ಯಾಗಿ ಅಷ್ಟಾಗಿ ಇಷ್ಟಪಡಲ್ಲ, ಅಂದರೆ ಫ್ಲೇವರ್ನ, ಹಾಗಾಗಿ ನಾನು ಇಪ್ಪಿನೇ ತೊಗೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ಸೇರಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಬೇಕಾಗತ್ತೆ. ಇದು ಕುದಿಯೋ ಅಷ್ಟರಲ್ಲಿ ಒಂದು ಮಸಾಲೆನೂ ಸಹ ರೆಡಿ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ನಾನು ಒಂದು ಕುಟಾಣಿ ತೊಗೊಂಡಿದ್ದೀನಿ. ಕುಟಾಣಿಗೆ ನಾವೇನು ಈರುಳ್ಳಿನ ಫ್ರೈ ಮಾಡಿ ಇಟ್ಟಿರ್ತೀವಲ್ವ, ಅದರದ ಅರ್ಧದಷ್ಟು ಈರುಳ್ಳಿನ ನಾನು ಕುಟಾಣಿಗೆ ಸೇರಿಸ್ಕೊತ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊತ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಎರಡು ಮ್ಯಾಗಿ ಮಸಾಲ ಪ್ಯಾಕೆಟ್ ಏನಿತ್ತಲ್ವ yippee ಮ್ಯಾಗಿ ಮಸಾಲ, ಅದನ್ನು ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಒಟ್ಟಾರೆ ನಾಲ್ಕು ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಎರಡು ಪ್ಯಾಕೆಟು ಒಗ್ಗರಣೆಗೆ ಸೇರಿಸ್ಕೊತಿದ್ದೀನಿ, ಹಾಗೆ ಎರಡು ಪ್ಯಾಕೆಟು ಈ ಮಸಾಲಾಗೆ ಸೇರಿಸ್ಕೊತಿದ್ದೀನಿ. ಇನ್ನು ಇದನ್ನು ಪೇಸ್ಟ್ ಥರ ನಾವು ರೆಡಿ ಮಾಡ್ಕೋಬೇಕು. ಹಾಗಾಗಿ ಈ ಥರ ನೀಟಾಗಿ ಕುಟ್ಬಿಟ್ಟು ಅದನ್ನು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ. ಆದಷ್ಟು ಇದನ್ನು ಈ ಥರ ಕುಟ್ಟಾಣಿಯಲ್ಲಿ ಕುಟ್ಟಿಯಾವಾಗ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸಿಗೆಲ್ಲ ಹಾಕ್ಕೊಂಡ್ಬಿಟ್ರೆ ಟೇಸ್ಟ್ ಅನ್ನೋದು ಅಷ್ಟಾಗಿ ಚೆನ್ನಾಗಿರಲ್ಲ. ಹಾಗಾಗಿ ಇನ್ನು ಇದು ಸಹ ರೆಡಿ ಆಯಿತು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಪೇಸ್ಟ್ ಯಾವ ಥರ ರೆಡಿಯಾಗಿದೆ ಅಂತ. ಇದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವೇನು ಇಪ್ಪಿನ ಕುದಿಯೋಕೆ ಇಟ್ಟಿದ್ವಲ್ವ, ಅದು ಸಹ ನೀಟಾಗಿ ಕುದ್ದಿತ್ತು. ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಪೇಸ್ಟ್ನ ಅದಕ್ಕೆ ಸೇರಿಸ್ಕೊತಿದ್ದೀನಿ. ಇಲ್ಲಿ ಬೆಣ್ಣೆ ಹಾಕಿರೋದ್ರಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭ ಆಗಿಬಿಟ್ಟಿರುತ್ತೆ. ಯಾಕಂದರೆ ಬಿಸಿಗೆ ಬೆಣ್ಣೆ ಕರಗೋಗುತ್ತಲ್ವ, ಅದ್ರ ಜೊತೆಗೆ ಅದು ಸಹ ನೀಟಾಗಿ ಬೆರೆಯುತ್ತೆ ಮಸಾಲ. ಹಾಗಾಗಿ ಒಂದು ಐದು ನಿಮಿಷ ಇದನ್ನ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು.
ನಾವು ನಾರ್ಮಲಾಗಿ ಇಪ್ಪಿನ ಬರೀ ನೀರು ಹಾಕ್ಬಿಟ್ಟು ಮಸಾಲೆ ಹಾಕ್ಬಿಟ್ಟು ಕುದಿಸ್ತೀವಲ್ವ, ಒಂದ್ಸರಿ ಈ ಥರ ಮಾಡಿಕೊಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಅದು ಮಸಾಲೆನೆಲ್ಲ ಸೇರಿಸ್ಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ಉಪ್ಪನ್ನೇ ಸೇರಿಸ್ಕೊತಿದ್ದೀನಿ. ಇಲ್ಲಿ yippee ಮಸಾಲ ಹಾಕಿರೋದ್ರಿಂದ ಹಾಗೆ ನಾನು ಬಟರ್ ತೊಗೊಂಡಿದ್ದೀನಲ್ವ, ಅದರಲ್ಲೂ ಸಹ ಉಪ್ಪಿತ್ತು, ಹಾಗಾಗಿ ಲಾಸ್ಟಲ್ಲಿ ಒಂದು ಸ್ವಲ್ಪನೇ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ಲಿಂಬೆಹಣ್ಣನ್ನು ಸೇರಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಬೆಣ್ಣೆ yippee ಮಸಾಲ ರೆಡಿನೇ ಆಗೋಯಿತು. ಸೂಪರ್ ಟೇಸ್ಟಿಯಾಗಿರುತ್ತೆ, ಮನೆಯೆಲ್ಲ ಒಂಥರ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಫ್ಲೇವರ್ ಬರಲಿ, ಹಾಗೆ ನೋಡೋದಕ್ಕೂ ಸಹ ಚೆನ್ನಾಗಿರಲಿ ಅಂತ ನಾನಿಲ್ಲಿ ಮೇಲ್ಗಡೆ ಈ ಥರ ಚೀಸ್ನ ತುರಿದ್ಬಿಟ್ಟು ಸೇರಿಸ್ಕೊತಿದ್ದೀನಿ. ಹಾಗೆ ನಾವೇನು ಫ್ರೈಡ್ ಆನಿಯನನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಸಹ ಮೇಲ್ಗಡೆ ಈ ಥರ ಗಾರ್ನಿಷಿಂಗಿಗೆ ಸೇರಿಸ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಿದ್ದೀನಿ. ಈ ಥರ ಮಾಡಿಕೊಡಿ, ಮಕ್ಕಳು ಮಾತ್ರ ತುಂಬಾ ಇಷ್ಟಪಟ್ಟು ಕೇಳ್ತಾರೆ. ನೀವು ನಾರ್ಮಲ್ ಮ್ಯಾಗಿ ಮಾಡೋದಕ್ಕಿಂತ ಈ ಥರ ಮಾಡಿಕೊಡಿ, ಹೆಲ್ತಿಯಾಗಿಯೂ ಸಹ ಇರುತ್ತೆ, ಹಾಗೆ ಟೇಸ್ಟಿಯಾಗಿಯೂ ಸಹ ಇರುತ್ತೆ. ನಾನು ಹೆಲ್ತಿಯಾಗಿ ಯಾಕೆ ಅಂತ ಹೇಳ್ತಿದ್ದೀನಿ ಅಂದರೆ, ಈರುಳ್ಳಿ ಅದೆಲ್ಲ ಸೇರಿಸಿರ್ತೀವಿ, ನೀವು ಬೇಕಾದರೆ ಅದಕ್ಕೆ ತರಕಾರಿನೂ ಸಹ ಸೇರಿಸ್ಬಿಟ್ಟು ಮಾಡ್ಕೋಬೋದು. ನಾನಿಲ್ಲಿ ತರಕಾರಿ ಬೇಡ, ಬರೀ ಈರುಳ್ಳಿ ಟೊಮೆಟೊನ ಹಾಕ್ಬಿಟ್ಟು ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ರುಚಿ ಮಾತ್ರ ಹೇಳ್ತೀನಿ, ಸಖತ್ ಟೇಸ್ಟಿಯಾಗಿತ್ತು. ಒಂದು ಸರಿನಾದರೂ ನೀವು ಮಾಡಿಕೊಡಿ. ಇನ್ನು ಹಾಗೆ ನನ್ನ ಮಗನೂ ಸಹ ಕ್ಲಾಸಿಂದ ಮುಗಿಸ್ಕೊಂಡು ಬಂದ. ಅವ್ನು ಬಂದ ತಕ್ಷಣವೇ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ ನೋಡಿ.
ಏನೀಗ
ಹಾ, ಮ್ಯಾಗಿ. ಏನಮ್ಮ ಈಗ ಸಖತ್ತಾಗಿ ಮಾಡಿದೀರಾ? ಹ್ಮ್.
ಇಲ್ಲಿ ಇಟ್ಕೊಂಡು ಹಾಕೋ, ಶಕ್ತಿ ಐತಿಲ್ ಕೈಯಾಗ.
ಹ್ಮ್.
ಹಾಂ ಹಾಕೋ ಮತ್ತೆ. ನಾನು ಅಷ್ಟ ಪಾತ್ರೆ ತೊಳ್ಕೊತೀನಿ, ಬೇಗ ಬೇಗ ತಿಂದ್ಬಿಟ್ಟು ಏನೋ ವರ್ಕಿದೆ ಅದು ಮಾಡ್ಕೊ.
ಹ್ಮ್.
ಕ್ಲಾಸಲ್ಲಿ ಏನು ಹೇಳ್ಕೊಟ್ಟವ್ರೆ ಅದೆಲ್ಲ ಮಾಡ್ಕೊ.
ಹ್ಮ್.
ಯೂಟಿಗೆಲ್ಲ ಓದಿದ್ಯಾ?
ಹ್ಮ್.
ಹಾಂ,
ಹ್ಮ್.
ಹಂಗೆ ಮಿಕ್ಸ್ ಮಾಡಿಕೊಂಡ್ರೆ ಚೀಸ್ ಹೆಂಗೆ ಇದಾಗುತ್ತೆ ಅದು? ಸೂಪರಾಗಿದೆಯಾ?
ಹ್ಮ್.
ಎಷ್ಟು ದಿನದಿಂದ ಕೇಳ್ತಾ ಇದ್ದೆ ಮ್ಯಾಗಿ ಮಾಡಿಕೊಡು ಅಂತ ಹೇಳ್ಬಿಟ್ಟು?
ಮೂರು ವಾರ.
ಮೂರು ವಾರದಿಂದ ಕೇಳ್ತಾ ಇದ್ದೆ, ಇವತ್ತು ಮಾಡಿಕೊಟ್ನಾ?
ಹ್ಮ್.
ಖುಷಿ ಆಯಿತಾ?
ಹ್ಮ್.
ಹ್ಞೂ, ಪದೇ ಪದೇ Welcome.
Thank you.
ಅವನಿಗಿವತ್ತು ಈ ನೂಡಲ್ಸ್ನ ನೋಡಿಬಿಟ್ಟು ತುಂಬಾ ಖುಷಿ ಪಟ್ಕೊಂಡು ತಿಂತಾ ಇದ್ದ. ಹಾಗಾಗಿ ಇದೊಂದು ಕ್ಯಾಪ್ಚರ್ನ ತೊಗೊಂಡಿದ್ದೀನಿ ಇಲ್ಲಿ. ಹಾಗೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಶಿಪ್ಪು ಸಹ ಶೇರ್ ಮಾಡಿ. Thank you.